ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಭಾಳ ಸರಳವಾಗಿ ಒಂದು ಹತ್ತು ನಿಮಿಷದೊಳಗೆ ಪುದೀನ ಗಿರ್ಮಿಟಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ, ಬರ್ರಿ ನೋಡೋಣ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಸಾಯಂಕಾಲ ಸ್ನ್ಯಾಕ್ಸ್ಗೆ ಈ ಥರ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಪಾತ್ರೆಗೆ ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ರುಚಿ ಆಗ್ತಾವೆ. ಆಮೇಲೆ ಒಂದು ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ ಹಾಕೋರಿ, ಸಣ್ಣಗೆ ಕಟ್ ಮಾಡಿರೋದು ಒಂದು ಸ್ವಲ್ಪ ಕರಿಬೇವು ಹಾಕೋರಿ. ಇದನ್ನು ಒಂದೇ ಒಂದು ನಿಮಿಷದಷ್ಟು ಮಿಕ್ಸ್ ಮಾಡ್ಕೋರಿ. ಜಾಸ್ತಿ ಏನದನ್ನು ಮಿಕ್ಸ್ ಮಾಡಿಕೊಂಡು ಡ್ರೈ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋರಿ ಅರ್ಶಿಣ ಪುಡಿನ. ಈರುಳ್ಳಿ ಜಾಸ್ತಿ ಬೇಕಂದವರು ಹಾಕೋಬೋದು, ಏನೂ ತೊಂದರೆ ಇಲ್ಲ. ಆಮೇಲೆ ನೋಡಿರಿ, ಇದು ಒಂದು ಸ್ಪೂನು ಪುದೀನ ಪೇಸ್ಟ್. ಇದು ಮಾ ಭಾಳ ಅಂದ್ರೆ ಭಾಳ ಫ್ಲೇವರ್ ಕೊಡ್ತೈತಿ, ಭಾಳ ರುಚಿ ಕೊಡುತ್ತೆ. ಆಮೇಲೆ ಒಂದು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ. ನೀವು ಇದ್ರ ಬದಲಿ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು. ನಾನು ಇದು ಆರಿಸಿ ತೆಗೆದಿಡೋದು ಬದಲಿ ಸೊ ಒಂದು ಸ್ವಲ್ಪ ಅದನ್ನು ಒಂದು ಸ್ಪೂನು ಪೇಸ್ಟ್ ಹಾಕ್ಕೊಂಡಿನಿ. ಇದನ್ನು ಒಂದು ಎರಡು ಮೂರು ನಿಮಿಷನ ಮಿಕ್ಸ್ ಮಾಡ್ಕೊರಿ, ಯಾಕಂದ್ರೆ ಪುದೀನಾದ ಹಸಿ ಸ್ಮೆಲ್ಲು ಹಸಿ ಖಾರದ ಸ್ಮೆಲ್ ಹೋಗುವಂಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೋಡಿರಿ ಹುಣಸೆ ಹಣ್ಣಿನ ರಸ ಒಂದು ಎರಡು ಸ್ಪೂನು. ಈ ಗಿರ್ಮಿಟ್ಟಿಗೆ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಬೆಲ್ಲ ಭಾಳ ಇಂಪಾರ್ಟೆಂಟ್. ಆಮೇಲೆ ನೋಡಿರಿ, ಇದು ಬೆಲ್ಲ, ಇದು ಕುದಿಸಿರೋಂಥ ಬೆಲ್ಲ, ಜ ಜೋನಿ ಬೆಲ್ಲ ಅಂತಾರಲ್ಲ ಆ ಥರ ಇದು ಸಿರಪ್. ಅದನ್ನೊಂದು ಸ್ಪೂನ್ ಹಾಕೋರಿ, ಒಂದು ಎರಡು ಸ್ಪೂನು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಚೆಂದಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಕೋರಿ. ನೋಡಿರಿ, ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಲ್ಲ, ಈ ಥರ ಕುದ್ದ ಮೇಲೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೋರಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ಯಾಕಂದರೆ ಇದು ಲಿಕ್ವಿಡ್ ಥರ ಇದ್ರನ್ನ ಇದು ಈ ಥರ ಗಿರ್ಮಿಟಿ, ಇದು ಒಂಥರ ಡಿಫ್ರೆಂಟ್ ಗಿರ್ಮಿಟಿ ಇದು. ನೋಡಿರಿ, ಸ್ವಲ್ಪ ಸಣ್ಣಗೆ ಕತ್ತರಿಸಿದ್ದು ಕೊತ್ತಂಬರಿ ಹಾಕ್ಕೊತೀನಿ. ಇದನ್ನಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈ ಥರದ್ದು ನೀವು ತಿಂದಿರ್ಲಿಕ್ಕಿಲ್ಲ, ಡ್ರೈ ಚುಮ್ಮಾರಿ ಒಗ್ಗರಣೆ ಆ ಥರ ಮಾಡ್ಕೊಂಡಿರ್ತೀರಲ್ಲ, ಬಟ್ ಇದು ಗಿರ್ಮಿಟ್ಟಿ ಅಂತಾರೆ, ನಮ್ಮ ಸೈಡ್ ಭಾಳ ಫೇಮಸ್ ಇದು. ನೋಡಿರಿ, ನಾನು ಒಂದು ಬುಟ್ಟಿಯಷ್ಟು ಚುರುಮುರಿ ತೊಗೊಂಡೀನಿ. ಈಗ ಈ ಲಿಕ್ವಿಡ್ನೊಳಗೆ ಇದನ್ನು ಫುಲ್ ಸಾ ಮೆತ್ತಗಾಗ್ಬಿಡ್ತದೆ ಸ್ನೇಹಿತರೆ. ಇದು ನಾ ಕ್ರಿಸ್ಪಿ ಇರಂಗಿಲ್ಲ, ಇವು ಈರುಳ್ಳಿ ಚುಮ್ಮರಿ ಮಾಡ್ತೀವಲ್ಲ ಆ ಥರ ಅಲ್ಲ ಇದು. ಇದು ಡಿಫ್ರೆಂಟ್ ಗಿರ್ಮಿಟಿ, ಇದು ಪುದೀನ ಗಿರ್ಮಿಟಿ. ಫ್ಲೇವರ್ ಅಂತೂ ಭಾಳ ಅಂದ್ರೆ ಭಾಳ ಬರ್ತಿರುತ್ತೆ, ಮಸ್ತ್ ರುಚಿಯಾಗಿರ್ತೈತಿ. ನೋಡಿರಿ, ಈ ಥರ ಎಲ್ಲ ಅದು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಡಂದ್ರೆ ಸಣ್ಣಗೆ ಕಟ್ ಮಾಡಿದ್ದು ಟೊಮೆಟೊ ಹಾಕ್ಕೋಬೇಕು ಮೇಲೆ. ಇದು ಹಾಕ್ಕೊಳ್ಳಬೇಕು, ಅಂದ್ರೆ ಭಾಳ ರುಚಿ ಕೊಡ್ತೈತಿ ಇದು. ನಾವು ಹುಣಸೆಹಣ್ಣು ಬೆಲ್ಲ ಎಲ್ಲ ಹಾಕಿದ ಮೇಲೂ ಟೊಮೆಟೊ ಭಾಳ ರುಚಿ ಕೊಡುತ್ತೆ. ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಐದು ಐದು ನಿಮಿಷನಾಗ ನಿಮ್ಗೆ ರೆಡಿ ಆಗಿಬಿಡುತ್ತೆ. ಇದು ನೋಡಿರಿ ಹುರ್ಗಡ್ಲೆ ಹಿಟ್ಟು, ಅಂದ್ರೆ ಪುಟಾಣಿ ಹಿಟ್ಟು. ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಎಷ್ಟು ರುಚಿ ಆಗ್ತಾವಂದ್ರೆ ಮನೆಯೊಳಗೆ ಎಲ್ಲರೂ ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ. ನೋಡಿರಿ, ಒಂದು ಸಾರಿ ಮಾಡಿ ನೋಡಿರಿ. ಇವು ಹೋಟೆಲ್ನಾಗ ಸಹ ಸಿಗಲ್ಲ ಈ ಥರ ಮಾಡೋದು, ಅಷ್ಟು ರುಚಿ ಆಗುತ್ತೆ. ನೀವು ಒಂದು ಸಾರಿ ಮಾಡಿರಿ, ಯಾವ ಥರ ಆಗಿದ್ವು ಅಂತ ಹೇಳ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ.